ಫೈನಾನ್ಸ್ ಕಿರುಕುಳಕ್ಕೆ ಈಗ ಬೇಸತ್ತು ವ್ಯಕ್ತಿಯೊಬ್ಬ ಒಂಬತ್ತು ಸಾವಿರ ರೂಪಾಯಿಗೆ ಸಾಲವನ್ನು ತಾಳಲಾರದೆ ಈ ರೀತಿಯಾಗಿ ವ್ಯಕ್ತಿಯೊಬ್ಬ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಮಹೇಶ್ ಎಂಬಾತ ಈಗ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಒಂಬತ್ತು ಸಾವಿರ ಸಾಲಕ್ಕೆ ಹೆದರಿ ವ್ಯಕ್ತಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಸೊರಬ ತಾಲೂಕಿನ ಹಿರೇ ಎಡಗೋಡು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಖಾಸಗಿ ವ್ಯಕ್ತಿಯ ಬಳಿ ಐದು ಸಾವಿರ ರೂಪಾಯಿ ಸಾಲವನ್ನು ತೆಗೆದುಕೊಂಡಿದ್ರು. ಐದು ಸಾವಿರಕ್ಕೆ ಬಡ್ಡಿ ಸೇರಿ ಒಂಬತ್ತು ಸಾವಿರ ಸಾಲ ಆಗಿತ್ತಂತೆ. ಹೀಗಾಗಿ ಸಾಲಕ್ಕೆ ಹೆದರಿ ಈ ರೀತಿಯಾಗಿ ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಸಾಲಕ್ಕಾಗಿ ಬೈಕನ್ನು ಕೂಡ ಕಿತ್ಕೊಂಡಿದ್ರಂತೆ. ಇನ್ನು ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ, ಈತನೇ ಮಹೇಶ್ ಎಂಬಾತ ಕೇವಲ ಇನ್ನು ಹಣವನ್ನು ಕೊಟ್ಟವನಂತೆ ಈತ. ಇನ್ನು ಇನ್ನು ಹಣ ಕೊಟ್ಟಂತಹ ವ್ಯಕ್ತಿಯಂತೆ ಈತ. ಈತನ ವಿರುದ್ಧವಾಗಿ ಈಗ ಗಂಭೀರವಾದಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದರಲ್ಲಿ ಪ್ರಮುಖವಾಗಿ Shivamogga ಜಿಲ್ಲೆಯ ಸೊರಬ ತಾಲೂಕಿನ ಹಿರೇಎಡಗೋಡು ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ನಲವತ್ತೆಂಟು ವರ್ಷದ ಮಹೇಶ್ ಮೃತಪಟ್ಟಿದ್ದಾರೆ. ಇನ್ನು ಆನವಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಕಳೆನಾಶಕ ಅನ್ಸುತ್ತಿದ್ದು, ಇದನ್ನು ಸೇವಿಸಿ ಈತ ಮೃತಪಟ್ಟಿರುವಂಥದ್ದು. ಇನ್ನು ರಾಜ್ಯಾದ್ಯಂತ ಈ ರೀತಿಯಾಗಿ ಆತ್ಮಹತ್ಯೆ ಪ್ರಕರಣಗಳು ನಡೀತಾ ಇದೆ. ಈತನೇ ಮಹೇಶ್. ನೀವು ನಿಮ್ಮ ಸ್ಕ್ರೀನ್ನ ಎಡಭಾಗದಲ್ಲಿ ನೋಡ್ತಾ ಇರುವಂಥದ್ದು ಆತ ಸಾಲ ಕೊಟ್ಟವನು. ಇನ್ನು ಮೃತಪಟ್ಟವನು ಏನು ಕೆಂಪು ಶರ್ಟನ್ನು ಧರಿಸಿರುವಂತಹ ವ್ಯಕ್ತಿ, ನಲವತ್ತೆಂಟು ವರ್ಷ. ಈತನೇ ಒಂಬತ್ತು ಸಾವಿರಕ್ಕಾಗಿ ಒಂಬತ್ತು ಸಾವಿರ ಸಾಲವನ್ನು ತೀರಿಸಲಾಗದೆ ಒಂದು ಮರ್ಯಾದೆಗೆ ಅಂಜಿ ಈತ ಮೃತಪಟ್ಟಿರುವಂಥದ್ದು. ಇನ್ನು Shivamogga ಜಿಲ್ಲೆಯ ಸೊರಬ ತಾಲೂಕಿನ ಹಿರೇ ಎಡಗೋಡು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಆನವಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ನಾನು ಆವಾಗಲೇ ಹೇಳ್ತಾ ಇದ್ದೆ, ಸರ್ಕಾರ ಕೂಡ ಈಗ ಸುಗ್ರೀವಾಜ್ಞೆ ಮೂಲಕ ಒಂದು ಕಾನೂನನ್ನು ತರೋದಕ್ಕೆ ಮುಂದಾಗ್ತಾ ಇದೆ. ಇದರ ನಡುವೆಯೇ ಅನೇಕ ಮಂದಿ ಸಾಲಕ್ಕೆ ಹೆದರಿ ಈಗ ಮೃತಪಡ್ತಾ ಇರುವಂಥದ್ದು. ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ, ಮತ್ತೊಂದು ಕಡೆ ನೋಡಿ ಐದು ಸಾವಿರ ಕೊಟ್ಟಿದ್ದಂತೆ, ಐದು ಸಾವಿರಕ್ಕೆ ನಾಲ್ಕು ಸಾವಿರ ಬಡ್ಡಿ ಅಂತಂದರೆ ಎಷ್ಟು ಬಡ್ಡಿ ಆಯಿತು ನೀವೇ ಯೋಚನೆ ಮಾಡ್ಕೊಳ್ಳಿ. ಈ ರೀತಿ ಸಣ್ಣ ಪುಟ್ಟ ವ್ಯವಹಾರದಲ್ಲೂ ಕೂಡ ಬಡ್ಡಿಯನ್ನು ಈ ರೀತಿಯಾಗಿ ತಿಂತಾರೆ ಅಂತಂದರೆ ನಿಜವಾಗ್ಲೂ ಕೂಡ ಶಾಕಿಂಗ್ ಇದು. ಜನ ಬಡ್ಡಿಗೆ ಹೆದರೋದು, ಸಾಲಕ್ಕೆ ಹೆದರೋದು, ಅದರಲ್ಲೂ ಕೂಡ ಒಂಬತ್ತು ಸಾವಿರ ರೂಪಾಯಿಗೆ ಬೈಕನ್ನೇ ಕಿತ್ಕೊಂಡು ಹೋಗಿದ್ದಂತೆ ಈ ಆಸಾಮಿ. ಹೀಗಾಗಿ ಅವಮಾನ ತಾಳಲಾರದೆ ವಿಷ ಕುಡಿದು ಮಹೇಶ್ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಮೃತರ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಆನವಟ್ಟಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.